ಹಾಯ್ ಫ್ರೆಂಡ್ಸ್, ಮತ್ತೊಂದು ಸ್ಕಾಲರ್ಶಿಪ್ ಅನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಆ ಹಿಂದೆ ನಾನು ಹೇಳಿದೆ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಒಂದು ಸ್ಕಾಲರ್ಶಿಪ್ ಅನ್ನ ಬಿಟ್ಟಿದ್ದಾರೆ ಅಂತ. ಈ ಇವತ್ತಿನ ದಿನ ನಾನು ಇನ್ನೊಂದು ಸ್ಕಾಲರ್ಶಿಪ್ ಅನ್ನ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಯಾವ್ದಪ್ಪ ಅಂದ್ರೆ ನಮ್ಮ ಎಲ್ಲರ ನೆಚ್ಚಿನ ಆ, ಸಾಮಾನ್ಯವಾಗಿ ಜೀವನ ಮಾಡ್ತಕ್ಕಂಥ, ಎಷ್ಟೇ ಕೋಟಿಗಟ್ಟಲೆ ಹಣವಿದ್ರು ಸಂಪತ್ತಿದ್ರು ಸಾಮಾನ್ಯವಾಗಿ ಜೀವನವನ್ನು ನಡೆಸ್ತಕ್ಕಂಥ ಸುಧಾಮೂರ್ತಿಯವರ ಇನ್ಫೋಸಿಸ್ ಅವರ ಒಂದು ಸ್ಕಾಲರ್ಶಿಪ್ ಬಗ್ಗೆ ನಾನು ಇವತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಅದು ಯಾವ ರೀತಿ ಇದೆ, ಯಾರಿಗೆಲ್ಲ ಅವರು ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ ಮತ್ತೆ ಎಷ್ಟನ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಅವರು ಬಂದ್ಬಿಟ್ಟು ಸುಧಾಮೂರ್ತಿಯವರು ಇನ್ಫೋಸಿಸ್ ಅಲ್ಲಿ STEM S T E M STEM stars scholarship ಅನ್ನೋ ಬಗ್ಗೆ ಅವರು ಸ್ಕಾಲರ್ಶಿಪ್ ಅನ್ನ ನೀಡ್ತಾ ಇದ್ದಾರೆ. ಅದು ಸ್ಟೀಮ್ ಸ್ಟಾರ್ ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಸೈನ್ಸ್ ಟೆಕ್ನಾಲಜಿ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅಂತ. ಸೈನ್ಸ್ ಟೆಕ್ನಾಲಜಿ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅನ್ನೋ ಬಗ್ಗೆ ಸ್ಕಾಲರ್ಶಿಪ್ ಅಂದ್ರೆ ನಿಮಗೆ ಇದ್ರ ಆ, ಪೂರ್ಣವಾಗಿ ಗೊತ್ತಾಗ್ಬಿಡುತ್ತೆ ನಿಮಗೆ ಸೈನ್ಸ್ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಂತ ಅದು ಆರಾಮಾಗಿ ಗೊತ್ತಾಗುತ್ತೆ. ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಇದು ಸ್ಕಾಲರ್ಶಿಪ್ ಅಪ್ಲಿಕೇಬಲ್ ಆಗೋದಿಲ್ಲ. ನೀವು ಅಂದ್ರೆ ಇಂಜಿನಿಯರಿಂಗು ಮೆಡಿಕಲ್ಲು ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ. ಅದು ಎಲ್ಲಿವರೆಗೆ ಅಂದ್ರೆ ಅವ್ರು ಎಲ್ಲಿ ಸ್ಟಾರ್ಟ್ ಇವತ್ತಿನಿಂದ ಹಿಡಿದು, ಅಂದ್ರೆ ಈ ಸ್ಕಾಲರ್ಶಿಪ್ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿಂದ ಹಿಡಿದು ಅವರು ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಅವ್ರು ಪೂರ್ಣಗೊಳ್ಳುವವರೆಗೂ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿಗಳ ಸ್ಕಾಲರ್ಶಿಪ್ ಅನ್ನು ಅವರು ನೀಡ್ತಾ ಇದ್ದಾರೆ. ಯಾರು? ಸುಧಾಮೂರ್ತಿ ಅವರು. ಅಂದ್ರೆ ಇನ್ಫೋಸಿಸ್ ಕಡೆಯಿಂದ ನಿಮಗೆ ಈ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಇದು ಯಾರಿಗೆಲ್ಲ ಸಿಗುತ್ತೆ? ಕೋಟಿಗಟ್ಟಲೆ ದುಡ್ಡು ಇರುತ್ತಪ್ಪ, ನಾನು ಪೇಮೆಂಟ್ ಶೀಟಿಗೆ ಹೋಗಿರ್ತೀನಿ, ಅವರಿಗೂ ಸಿಗುತ್ತಾ ಸ್ಕಾಲರ್ಶಿಪ್? ಖಂಡಿತ ಅವ್ರಿಗೆ ಸಿಗೋದಿಲ್ಲ. ಅದು ಸಿಗೋದು ಕೇವಲ ಆ, ಸರ್ಕಾರಿ ಈ ಈ ಕೋಟಾದಲ್ಲಿ ಹೋಗಿರ್ತಕ್ಕಂಥವ್ರು ಮತ್ತೆ ಏಡೆಡ್, ಅಂದ್ರೆ ಗೌರ್ಮೆಂಟ್ ಕೋಟ ಮತ್ತೆ ಏಡೆಡ್ ಕೋಟ, ಅಂದ್ರೆ ಸರ್ಕಾರಿ ಸಂಸ್ಥೆಗಳಿರುತ್ತೆ ಅಂತ ಇದರಲ್ಲಿ ಅವರು ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವರು ಒಂದು ಲಕ್ಷ ರೂಪಾಯಿಗಳ ಒಂದು ಸಹಾಯಧನವನ್ನ, ಅಂದ್ರೆ ವಿದ್ಯಾರ್ಥಿ ವೇತನದ ರೂಪದಲ್ಲಿ ಇವರು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಇದಕ್ಕೂ ಕೂಡ ನೀವು ಏ- ನೋಡ್ಬೋದು, ಇದಕ್ಕೂ ಕೂಡ ಮೂವತ್ತನೇ ತಾರೀಕು ಹನ್ನೆರಡನೇ ತಿಂಗಳು, ಸಾರಿ ಮೂವತ್ತು ಅಕ್ಟೋಬರ್ ತಿಂಗಳು, ಸಾರಿ ಮೂವತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿಗೆ ಇದಕ್ಕೂ ಸಮೇತ ಅಂತಿಮ ದಿನಾಂಕವನ್ನ ಅವರು ಕೊಟ್ಟಿದ್ದಾರೆ ಸ್ನೇಹಿತರೆ. ಅಷ್ಟರೊಳಗಡೆ ನೀವು ಹೋಗಿ ಆ, ಇದು ಅರ್ಜಿಯನ್ನ ನೋಂದಾಯಿಸ್ಕೊಬೋದು. ಇದಕ್ಕೆ ಏನೆಲ್ಲ ಬೇಕು ಅಂತ ಕೇಳಿದ್ರೆ, as it is H D F C ಬ್ಯಾಂಕಲ್ಲಿ ಯಾವ ರೀತಿ ಇದೆಯೋ ಅದೇ ರೀ- ರೀತಿಯ ಅದೇ ಡಾಕ್ಯುಮೆಂಟ್ ಅನ್ನು ಕೇಳಿದರೆ, ಅದ್ರ ಜೊತೆಗೆ ಏನ್ ಕೇಳಿದ್ದಾರೆ ಅಂದ್ರೆ ಮೊಬೈಲ್ ನಂಬರ್ ಒಂದು, ಇಮೇಲ್ I D number ಒಂದು ಕೇಳಿದರೆ. ಇಲ್ಲಿ ಮನೆಯ ಫೋಟೋವನ್ನ ಕೇಳಿಲ್ಲ, ಮನೆಯ ಫೋಟೋ ಅವಶ್ಯಕತೆ ಇಲ್ಲ. As it is passport size photo, Aadhaar card, ಹಿಂದಿನ ಅಂಕಪಟ್ಟಿ, ಸ್ಟೂಡೆಂಟ್ ಅವರು ಅಡ್ಮಿಷನ್ ಆಗಿದ್ರೆ ಅಡ್ಮಿಷನ್ ಪ್ರೂಫ್ ಬೇಕು. ಆಮೇಲೆ ನೆಕ್ಸ್ಟ್ ಇನ್ಕಮ್ಮು ಮತ್ತೆ ಅಗತ್ಯವಿದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅದು ಕೂಡ ಬೇಕು. ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಬೇಕು, ಮೊಬೈಲ್ ನಂಬರು ಮತ್ತು ಇಮೇಲ್ I D, ಇಷ್ಟು ಕೂಡ ಈ ಆ ದಾಖಲೆಗಳು ಬೇಕು ಸ್ನೇಹಿತರೆ. ಇಷ್ಟು ಡಾಕ್ಯುಮೆಂಟನ್ನು ತೆಗೆದುಕೊಂಡು ಹೋಗಿ ನೀವು ಎಲ್ಲಾದರೂ ಹಾಕ್ಸ್ಬೋದು. ನಿಮಗೆ ಗೊತ್ತಿರ್ತಕ್ಕಂಥ ಆ ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋಗಿ ನೀವು ಹೇಳ್ಬೋದು, ಇನ್ಫೋಸಿಸ್ ಸುಧಾಮೂರ್ತಿ ಅವರು ಲಾಂಚ್ ಮಾಡಿರ್ತಕ್ಕಂಥ ಇನ್ಫೋಸಿಸ್ ರವರ Since science technology engineering mathematics ಅನ್ನೋದ್ರ ಬಗ್ಗೆ ಒಂದು ಅವರು ಸ್ಕಾಲರ್ಶಿಪ್ ಅನ್ನ ಬಿಟ್ಟಿದ್ದಾರೆ. S T E M STEAM ಅಂತ, ಸ್ಟೀಮ್ ಸ್ಟಾರ್ ಸ್ಕಾಲರ್ಶಿಪ್ ಅಂತ. ಸೊ ಅಂತ ಒಂದು ಸ್ಕಾಲರ್ಶಿಪ್ ಅನ್ನ ಹಾಕೊಡಿ ಅಂತ ನೀವು ಕೇಳಿದ್ರೆ ಖಂಡಿತ ಹಾಕೊಡ್ತಾರೆ. ಆ, ಎಲ್ಲಿ ಬೇರೆ ಜಿಲ್ಲೆ ಬೇರೆ ತಾಲೂಕಲ್ಲಿರೋರು, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗದಲ್ಲಿ ಇರ್ತಕ್ಕಂಥವ್ರು, ನಂದೇ ಆದ ಕಂಪ್ಯೂಟರ್ ಸೆಂಟರ್ ಇದೆ, ಎಸ್ ವಿ ಪಿ ಕಂಪ್ಯೂಟರ್ ಅಂತ. ಅಲ್ಲಿಗೆ ಬಂದ್ರೆ ಅದು ಪಾಂಡುರಂಗ ದೇವಸ್ಥಾನ ಅಥವಾ ವಿನಾಯಕ ಡ್ರೈವಿಂಗ್ ಸ್ಕೂಲ್ ಮುಂಭಾಗ ಇದೆ ಹೊಸದುರ್ಗದಲ್ಲಿ. ಅಲ್ಲಿ ಬಂದ್ರೆ ನಾನು ಈ ಅರ್ಜಿಯನ್ನ ಹಾಕೊಡ್ತೀನಿ ಸ್ನೇಹಿತರೆ. ಯಾರೆಲ್ಲ ನೀವು ಹಾಕ್ಬೇಕು ಅಂತಿದ್ದೀರೋ ಅವ್ರು ಬರ್ಬೋದು. ಇಲ್ಲ ನಿಮ್ಮ ಸ್ನೇಹಿತರಿದ್ರೆ ನಿಮ್ಮ ಸ್ನೇಹಿತರ ಹತ್ರ ಹೋಗಿ, ಅಥವಾ ನನ್ನ ಸ್ನೇಹಿತರೇ ಕಂಪ್ಯೂಟರ್ ಸೆಂಟರ್ಗಳನ್ನ ತುಂಬಾ ಜನ ಇಟ್ಟಿದ್ರೆ ಅಲ್ಲಿಗೆ ಹೋದ್ರು ಕೂಡ ಅವರು ಹಾಕೊಡ್ತಾರೆ ಸ್ನೇಹಿತರೆ. ಆ, ಮುಖ್ಯವಾಗಿ ನೀವು ಡಾಕ್ಯುಮೆಂಟ್ ಅನ್ನ ತೆಗೆದುಕೊಂಡು ಹೋಗಿ, ಆಗ ಅದನ್ನ ಅಷ್ಟನ್ನ ತೆಗೆದುಕೊಂಡು ಹೋದ್ರೆ ನೀವು ಅವರು ಅರ್ಜಿನ ಹಾಕೊಡ್ತಾರೆ. ಇಲ್ಲಿ ಸ್ಕಾಲರ್ಶಿಪ್ಪಿಗೆ ಇನ್ಕಮ್ ಸರ್ಟಿಫಿಕೇಟ್ ಎಂಟು ಲಕ್ಷದವರೆಗೂ ಇವರು ಕೇಳಿದ್ದಾರೆ ಸ್ನೇಹಿತರೆ. ಎಷ್ಟು? ಎಂಟು ಲಕ್ಷದವರೆಗೂ. ಅದೇ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ H D F C bank ಅವರು ಕೊಡ್ತಕ್ಕಂಥ ಸ್ಕಾಲರ್ಶಿಪ್ ಅದು ಎರಡು ಲಕ್ಷ ಅದನ್ನ ನಿಗದಿಪಡಿಸಿದ್ರು. ಬಟ್ ಇನ್ಫೋಸಿಸ್ ಅವರು ಎಂಟು ಲಕ್ಷದವರೆಗೂ ಆದಾಯದ ಮಿತಿಯನ್ನ ಅವರು ಇಟ್ಟಿದ್ದಾರೆ. ಸೊ ಎಂಟು ಲಕ್ಷದ ಒಳಗಡೆ ಇರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳಿದ್ರು ಕೂಡ, ಅಂದ್ರೆ ಇಂಜಿನಿಯರಿಂಗು ಮತ್ತು ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ ಆಗುತ್ತೆ ಈ ಸ್ಕಾಲರ್ಶಿಪ್, ಬೇರೆ ವಿದ್ಯಾರ್ಥಿಗಳಿಗೆ ಅನ್ವಯ ಆಗೋದಿಲ್ಲ. ಸ್ನೇಹಿತರೆ, ಯಾರೆಲ್ಲ ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಅಥವಾ ನಿಮ್ಮ ಮಕ್ಕಳುಗಳು ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಓದ್ತಾ ಇದ್ದಾರೆ, ಅವರಿಗೆ ಒಂದು ಸ್ವಲ್ಪ ಸಹಾಯ ಆಗಲಿ ಅಂತ ಈ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದಾರೆ. ನೀವು ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬೇಕು ಅವ್ರು ಹೋಗಿ ನೇರವಾಗಿ, ಕೇವಲ ಟೈಮು ಬಹಳ ಕಡಿಮೆ ಇದೆ, ಸೊ ಬೇಗ ಹೋಗಿ ಅರ್ಜಿಯನ್ನ ನೋಂದಾಯಿಸ್ಕೊಳ್ಳಿ. ಮತ್ತೆ ಈ ನಿಮ್ಮ ಸ್ನೇಹಿತರಿರ್ಬೋದು, ಮಕ್ಕಳು, ನಿಮ್ಮ ಸ್ನೇಹಿತರು ಮಕ್ಕಳು ಅಥವಾ ನಿಮ್ಮ ಫ್ರೆಂಡ್ಸ್ ಯಾರೇ ಇದ್ರು ಕೂಡ ಅವ್ರಿಗೂ ಕೂಡ ನೀವು ಒಂದು ಪ್ರಮೋಟ್ ಮಾಡಿ ಈ ವಿಡಿಯೋವನ್ನ. ನೋಡಪ್ಪ, ಇಂಥದ್ದೊಂದು ಸ್ಕಾಲರ್ಶಿಪ್ ಇಟ್ಟಿದ್ದಾರೆ, ಇದು ಒಂದು ಲಕ್ಷ ಪ್ರತಿ ವ- ಪ್ರತಿ ವರ್ಷ ನೀವು ಅಂದ್ರೆ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡೋವರೆಗೂ ಇವರು ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ದಾರೆ ಸುಧಾಮೂರ್ತಿ ಅವರು. ಸೊ ಹೋಗಿ ನೀವು ಅರ್ಜಿಯನ್ನ ಹಾಕಿ ಇಂಥ ಕಡೆ ಅಂತ ಕೂಡ ನೀವು ಹೇಳ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಒಂದು ಚಿಕ್ಕದಾಗಿ ಒಂದು ಸಬ್ಸ್ಕ್ರೈಬ್ ಬಟನ್ ಒಂದು ಬೆಲ್ ಬಟನ್ ಅನ್ನ ಆನ್ ಮಾಡಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಯಾವ ಸ್ಕಾಲರ್ಶಿಪ್ ಬಿಡ್ತಾರೆ ಅನ್ನೋದನ್ನ ಶೀಘ್ರದಲ್ಲೇ ನಾಳೆ ಹೇಳ್ತೀನಿ ಸ್ನೇಹಿತರೆ. ಇನ್ನೊಂದು ಸ್ಕಾಲರ್ಶಿಪ್ ಅನ್ನ ಬಿಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ನೀವು ಮೊದಲು ಸಬ್ಸ್ಕ್ರೈಬ್ ಆಗಿ ನಂತರ ಆ, ನನ್ನ ವಿಡಿಯೋ ಯಾವುದೇ ಬಿಟ್ಟರು ಕೂಡ ನಿಮಗೆ ತಲುಪುತ್ತೆ ಸ್ನೇಹಿತರೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ತಾ ಗುಡ್ ಬೈ.